ನಗರದ ಎಂಎನ್ ದೇಸಾಯಿ ಪದವಿ ಮಹಾವಿದ್ಯಾಲಯ ಅಧ್ಯಕ್ಷರಾದ ಸಂದೀಪ ದೇಸಾಯಿ ನೇತೃತ್ವದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮಹಾತ್ಮ ಗಾಂಧಿ ಜಯಂತಿ ನಿಮಿತ್ತವಾಗಿ ಸ್ವಚ್ಛತೆ ಅಭಿಯಾನ ಕಾರ್ಯಕ್ರಮವು ಹಮ್ಮಿಕೊಳ್ಳಲಾಯಿತು. ಇದೇ ಸಂದರ್ಭದಲ್ಲಿ ಸಂದೀಪ್ ದೇಸಾಯಿ, ಕಾರ್ಯದರ್ಶಿಗಳಾದ ಜಗನ್ನಾಥ ನಾಗೂರ್, ಎನ್ಎಸ್ಎಸ್ ಅಧಿಕಾರಿ ಮಂಜುನಾಥ ಬನ್ನೂರ, ಉಪನ್ಯಾಸಕರಾದ ನಾಗರಾಜ ಪಟ್ಟಣಕರ್, ಶಿವಶರಣಪ್ಪ ಪೂಜಾರಿ, ರಾಧಿಕಾ ಗುತ್ತೇದಾರ್, ರೇಷ್ಮಾ ಬಿ ಚವ್ಹಾಣ್, ಸುಜಾತ ಕುಲಕರ್ಣಿ, ನೀಲಮ್ಮ ಜೀವನಗಿ, ಶ್ರೀದೇವಿ ಹಿರೇಮಠ, ಅಶ್ವಿನಿ ಪಾಟೀಲ್, ಆಫ್ರೀನ್ ಬೇಗಂ, ನಾಗವೇಣಿ ದ್ವಿತೀಯ ದರ್ಜೆ ಸಹಾಯಕಿ, ಶಿಲ್ಪಾ ಚಟ್ಟಿ, ಸಂತೋಷ್ ಲಸ್ಕರ, ಗೀತಾ, ಪ್ರಿಯಾಂಕ್ ಮಡಿವಾಳ, ಮೇಘ ಮತ್ತು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. Mallikarjuna Sangolagi, N K S T four news, Kalaburagi.
ಮಾಡಿದ್ದೇವೆ. ಹೀಗೆ ಒಂದು ಹಲವಾರು ರೀತಿಯಲ್ಲಿ ಶಿವಮಂದಿರ ಆಗಿರ್ಬೋದು ಮತ್ತು ಮತ್ತೂರು ಗ್ರಾಮ ಆಗಿರ್ಬೋದು, ಕಾಲೇಜಿನ ಕ್ಯಾಂಪಸ್ ಆಗಿರ್ಬೋದು, ಮತ್ತು ನಾವು ಎನ್ ಎಸ್ ಎಸ್ ಕ್ಯಾಂಪ್ ಅನ್ನು ಜರುಗಿದ್ದೇವೆ. ಅದೇ ರೀತಿ ಎಲ್ಲ ವಾತಾವರಣವನ್ನು ಒಳ್ಳೆ ರೀತಿಯಾಗಿ ಒಂದು ಸ್ವಚ್ಛತವನ್ನು ಮಾಡಿದ್ದೇವೆ ಅಂತ ಹೇಳ್ಬೋದು.
ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಮ್ಮ ಎಂ ಎನ್ ದೇಸಾಯಿ ಮಹಾವಿದ್ಯಾಲಯ ಕಾಲೇಜ್ ವತಿಯಿಂದ ಎನ್ ಎಸ್ ಎಸ್ ಕಾರ್ಯಕ್ರಮದ ವತಿಯಿಂದ ನಾವು ಈ ಘಟಕದಿಂದ ಆಯೋಜಿಸಿಕೊಂಡಿದ್ದೇವೆ. ಸರ್ವ ಶಿಕ್ಷಣ ಸರ್ವ ಸ್ವಚ್ಛತಾ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಪ್ರಧಾನ ಮಂತ್ರಿ ಮೋದಿ ನರೇಂದ್ರ ಮೋದಿ ಅವರು ಹೇಳಿರುವಂತೆ ಎರಡ್ ಸಾವಿರದ ಹದಿನಾಲ್ಕು ಅಕ್ಟೋಬರ್ ಎರಡರಿಂದ ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ದೇವೆ. ಮೊದಲಿಗೆ ಎರಡು ಯೋಜನೆಗಳು ಹಮ್ಮಿಕೊಂಡಿದ್ರು. ಯಾವ್ಯಾವ ಅಂದ್ರೆ ಯೋಜನೆ ನಗರ ಯೋಜನೆ ಅಭಿವೃದ್ಧಿ ಕಾರ್ಯಕ್ರಮ ಸ್ವಚ್ಛತಾ ಕಾರ್ಯಕ್ರಮ, ಇನ್ನೊಂದು ಗ್ರಾಮೀಣ ನಗರ ಸ್ವಚ್ಛತಾ ಕಾರ್ಯಕ್ರಮ ಅಭಿವೃದ್ಧಿಯನ್ನು ಹಮ್ಮಿಕೊಳ್ಳಲಾಯಿತು. ಅದರಂತೆ ಈ ಕಾರ್ಯಕ್ರಮವನ್ನು ನಾವು ಸೆಪ್ಟೆಂಬರ್ ಹದಿನೇಳರಿಂದ ಅಕ್ಟೋಬರ್ ಎರಡರವರೆಗೆ ಈ ಕಾರ್ಯಕ್ರಮವನ್ನು ನಾವು ನಮ್ಮ ಸುತ್ತಮುತ್ತಲಿನ ಪ್ರದೇಶವನ್ನು ಸ್ವಚ್ಛಗೊಳಿಸುವುದರ ಮೂಲಕ ಸ್ವಚ್ಛತಾ ಅಭಿಯಾನವನ್ನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಇಂದು ನಾವು ನಮ್ಮ ಕಾಲೇಜಿನಲ್ಲಿಯೇ ಹಮ್ಮಿಕೊಂಡಿದ್ದೇವೆ. ಇದರಿಂದ ಶಿವಮಂದಿರದವರೆಗೆ ನಾವು ಇಲ್ಲೇ ಬರುವಂತ ಶಿವಮಂದಿರದವರೆಗೆ ನಾವು ಈ ಕಾರ್ಯಕ್ರಮವನ್ನ ವಿದ್ಯಾರ್ಥಿಗಳೊಂದಿಗೆ, ಶಿಕ್ಷಕರೊಂದಿಗೆ, ಅಧ್ಯಾಪಕರೊಂದಿಗೆ, ಇಡೀ ಕಾಲೇಜಿನ ಸಮಿತಿ, ಶಿಕ್ಷಣ ಸಂಸ್ಥೆ ಎಲ್ಲ ವತಿಯಿಂದ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈಗ ಪ್ರಾರಂಭಿಸುತ್ತೇವೆ. ಧನ್ಯವಾದಗಳು.
ಎಂ ಎನ್ ದೇಸಾಯಿ ಮಹಾವಿದ್ಯಾಲಯದ ಎನ್ ಎಸ್ ಎಸ್ ಘಟಕದ ವತಿಯಿಂದ ಸ್ವಚ್ಛತಾ ಅಭಿಯಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಕಾರಣ ಏನಪ್ಪಾ ಅಂದ್ರೆ, ಪ್ರತಿ ವರ್ಷವೂ ಮಹಾತ್ಮ ಗಾಂಧೀಜಿಯವರ ಜನ್ಮದಿನದ ಪ್ರಯುಕ್ತ ಅವರ ಕನಸಾದ ಗ್ರಾಮಗಳ ಅಭಿವೃದ್ಧಿಯೇ ದೇಶದ ಅಭಿವೃದ್ಧಿ ಎಂಬ ನಾಡ್ನುಡಿಯಂತೆ ನಾವು ಪ್ರತಿ ವರ್ಷ ನಮ್ಮ ಕಾಲೇಜಿನಲ್ಲಿ ಎನ್ ಎಸ್ ಎಸ್ ಘಟಕದ ವತಿಯಿಂದ ಸ್ವಚ್ಛತಾ ಅಭಿಯಾನ ಕಾರ್ಯಕ್ರಮವನ್ನು ಮಾಡುತ್ತೇವೆ. ಮತ್ತು ಭಾರತ ಅಭಿಯಾನದ ಮುಖಾಂತರ ನಮ್ಮ ಕಾಲೇಜಿನಲ್ಲಿ ಪ್ರತಿ ವರ್ಷ ಎನ್ ಎಸ್ ಎಸ್ ಘಟಕದ ವತಿಯಿಂದ ನಾವು ಪ- ಸ್ವಚ್ಛತಾ ಕಾರ್ಯಕ್ರಮವನ್ನು ಮಾಡುತ್ತೇವೆ.